ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಟಿವಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಈ ಒಂದು ವಿಡಿಯೋವನ್ನ ಪ್ರಾರಂಭಿಸೋಕ್ಕಿಂತ ಮುಂಚೆನೆ ಒಂದು ಏನು ಖುಷಿಯ ಭಾವ ಹಾಗೇನೆ ಒಂದು ನೆಮ್ಮದಿಯ ಭಾವ ಸಿಗ್ತಾ ಇದೆ. ಯಾಕೆ ಅಂತಂದ್ರೆ ನಾನು ಇರುವಂತಹ ಸ್ಥಳ ಅಷ್ಟು ಒಂದು ಏನು ಪವಿತ್ರವಾದಂಥದ್ದು ಅಥವಾ ಧನ್ಯತಾ ಭಾವ ಮೂಡಿಸುವಂತಹ ಸ್ಥಳ. ಎಸ್, ನಾನಿರೋದು ಮಾಗಡಿ ತಾಲೂಕಿನ ಗಟ್ಟಿಪುರ ಗ್ರಾಮದ ಬಿಲ್ವಪತ್ರೆವನ ಶ್ರೀ ಕ್ಷೇತ್ರ ಮಹದೇಶ್ವರ. ಸೊ ನಾನೀಗ ಇಲ್ಲಿದ್ದೀನಿ. ಸೊ ಇಲ್ಲಿನ ವಿಶೇಷತೆಗಳೇನು, ಹಾಗೇನೆ ಈ ದೇವಸ್ಥಾನ ಯಾವಾಗ ಆರಂಭವಾಯಿತು, ಹಿನ್ನೆಲೆ ಏನು, ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ. ಈ ಬಗ್ಗೆ ಆ, ಇಲ್ಲಿನ ಅರ್ಚಕರು ಪುರೋಹಿತರನ್ನ ಕೇಳಿ ತಿಳ್ಕೊಳ್ಳೋಣ. ಹಾಗೇನೆ ಗ್ರಾಮಸ್ಥರು ಹಾಗೇನೆ ಭಕ್ತಾದಿಗಳು ಸಿಕ್ಕರೆ ಅವರನ್ನು ಕೂಡ ಮಾತಾಡ್ಸ್ಕೊಂಡು ಬರೋಣ ಬನ್ನಿ. ವೀಕ್ಷಕರೇ, ಇನ್ನ ಈ ಸ್ಥಳದ ವಿಶೇಷತೆ ಅಥವಾ ಹಿನ್ನೆಲೆ ಬಂದು ಶ್ರೀ ಮಹದೇಶ್ವರರು ಭೂಲೋಕ ಸಂಚಾರಕ್ಕೆ ಬಂದಾಗ ಇಲ್ಲಿನ ಒಂದು ಏಕ ಬಿಲ್ವಪತ್ರೆ ಮರದಡಿಯಲ್ಲಿ ತಪಸ್ಸನ್ನ ಆಚರಿಸ್ತಾರೆ. ಆ ಬಳಿಕ ಒಂದು ಮರ ಇರುವಂತದ್ದು ಹಲವು ಮರಗಳಾಗಿ ಬದಲಾಗುತ್ತೆ. ಅಲ್ಲಿಗೆ ಐದುನೂರಕ್ಕೂ ಹೆಚ್ಚು ಮರಗಳು ಈ ಒಂದು ಶ್ರೀ ಕ್ಷೇತ್ರದಲ್ಲಿ ಸದ್ಯಕ್ಕೆ ಇರುವಂತದ್ದು. ಹಾಗೇನೆ ಇಲ್ಲಿ ಆ ಮರಗಳು ಏಕಾಏಕಿ ಬೆಳಿಲಿಲ್ಲ. ಇದಕ್ಕೂ ಪೂರ್ವದಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಆ ಸಿದ್ಧಗಂಗಾ ಶ್ರೀ ಶ್ರೀಕುಮಾರ ಸ್ವಾಮೀಜಿಗಳು ಅವರು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಬಂದು ಕಾಶಿಯಿಂದ ತಂದಂತಹ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಶ್ರೀಗಳು ಆಗಾಗ ಈ ಒಂದು ಕ್ಷೇತ್ರಕ್ಕೆ ಹಾಗೇನೆ ಇಲ್ಲಿನ ಭಾಗದ ಜನರನ್ನ ಭೇಟಿ ಮಾಡ್ತಾ ಇರ್ತಾರೆ. ಇಲ್ಲಿ ಕೂಡ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸ್ತಿರ್ತಾರೆ. ಆ ಭಕ್ತಾದಿಗಳ ಮನೆಗೆ ಶಿವಪೂಜೆ, ಹಾಗೇನೆ ಇಲ್ಲಿನ ಹೊಸ ದೇವಸ್ಥಾನಗಳ ಏನು ಉದ್ಘಾಟನೆ, ಆ ಕಾರ್ಯಕ್ರಮಗಳೆಲ್ಲ ಶ್ರೀಗಳು ಆಗಮಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ವನಕ್ಕೆ ಅಂದ್ರೆ ಈ ಬಿಲ್ವಪತ್ರೆ ವನಕ್ಕೆ ಶ್ರೀಗಳು ಬಂದು ಭೇಟಿ ನೀಡ್ತಾರೆ. ಹಾಗೇನೆ ಸ್ವಲ್ಪ ಹೊತ್ತು ಕುಳಿತು ವಿಶ್ರಾಂತಿ ಪಡ್ಕೊಂಡು ಹೋಗ್ತಿರ್ತಾರೆ. ಆ ಸಂದರ್ಭದಲ್ಲಿ ಶ್ರೀಗಳು ಈ ವನದಲ್ಲಿ ಕುಳಿತಂತಹ ಸಂದರ್ಭದಲ್ಲಿ ಪತ್ರೆಗಳು, ಬಿಲ್ವ ಪತ್ರೆಗಳು ತಾನಾಗಿಯೇ ಅವರ ಮೈ ಮೇಲೆ ಬೀಳ್ತಾ ಇತ್ತಂತೆ. ಅದು ಒಂದು ಪವಾಡವೇ ಸರಿ. ಹಾಗಿದ್ರೆ ಈ ರೀತಿಯಾದಂತಹ ಸಾಕಷ್ಟು ವಿಚಾರಗಳು ಇದೆ ಈ ದೇವಸ್ಥಾನದ ಬಗ್ಗೆ, ಈ ಒಂದು ಪವಿತ್ರ ಅಥವಾ ಪುಣ್ಯಕ್ಷೇತ್ರದ ಬಗ್ಗೆ ಎಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ.
ಎಸ್ ವೀಕ್ಷಕರೇ, ಇನ್ನ ಈ ಬಿಲ್ವಪತ್ರೆ ವನ ಶ್ರೀ ಕ್ಷೇತ್ರ ಮಹದೇಶ್ವರರ ಹಿನ್ನೆಲೆ ಏನು ಅಥವಾ ಮಹತ್ವ ಏನು, ಯಾವ ರೀತಿಯಾಗಿ ಭಕ್ತಾದಿಗಳು ಇಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡ್ತಾರೆ ಅಥವಾ ತಮ್ಮ ಬೇಡಿಕೆನ ಇಡ್ತಾರೆ, ಎಲ್ಲದ್ರ ಬಗ್ಗೆ ತಿಳಿಸ್ಕೊಡೋದಕ್ಕಾಗಿ ಈ ಒಂದು ಕ್ಷೇ ಶ್ರೀ ಕ್ಷೇತ್ರದ ಅರ್ಚಕರಾದಂತಹ ಶಿವರುದ್ರಯ್ಯ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಮೊದಲೇದಾಗಿ ಈ ಒಂದು ಪುಣ್ಯಕ್ಷೇತ್ರ ಅಥವಾ ಏನು ಶ್ರೀ ಕ್ಷೇತ್ರದ ತಾವು ಅರ್ಚಕರಾಗಿ ಎಷ್ಟು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀರಾ?
ನಮಸ್ತೆ ಸರ್. ಹ್ಮ್ ಇಲ್ಲಿ ಆಗಲೇ ಸುಮಾರು ಮೂವತ್ತು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ಮೂವತ್ತು ನಲ್ವತ್ತು ವರ್ಷ.
ಮೂವತ್ ಮೂವತ್ತು ವರ್ಷ ಮೇಲೆ ಆಯ್ತು.
ಆ, ಹಿಂದೆ ನಮ್ಮ ತಾತ ಮುತ್ತಾತಿರೆಲ್ಲ ಮಾಡ್ತಿದ್ರು.
ಓಕೆ
ಅವರ ಅನಂತರ ಈಗ ನಾವು ಪೂಜೆ ಮಾಡ್ತಾ ಇದ್ದೀವಿ.
ನಾವು
ಹ್ಮ್ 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 ಓಕೆ,
ಹ್ಮ್ ನಮ್ಮ ಅಣ್ಣಾರು ಪೂಜೆ ಮಾಡ್ತಿದ್ರು. ನಾನು ರಿಟೈರ್ಡ್ ಆಗಿ ಬಂದ್ಮೇಕೆ
ತಮ್ಮ ಹೆಸರು?
ನಮ್ಮ ಹೆಸರು ವೀರಭದ್ರಯ್ಯ.
ವೀರಭದ್ರ ವೀರದಯ್ಯ
ವೀರಭದ್ರಯ್ಯ.
ಯಾವ ವೀರಭದ್ರ
ಓಕೆ,
ಅವ್ರ ಪೂಜೆ ಬಿಟ್ಮೇಕೆ ಇವಾಗ ನೀನ್ ಮಾಡಪ್ಪ ಅಂತ ಇವಾಗ ಮೂವತ್ತ್ ನಲ್ವತ್ತು ವರ್ಷ ನಮ್ದು
ಹ್ಮ್ ನೀವು ಮಾಡ್ತಾ ಇದ್ದೀರಾ?
ಶಾಲೆ ವರ್ಷದಿಂದ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ.
ಹೌದಾ?
ಹ್ಮ್.
ಓಕೆ. ಸೊ ಈ ಒಂದು ಕ್ಷೇತ್ರದ ಹಿನ್ನೆಲೆ ಏನು ಅಂದ್ರೆ, ನಮ್ಗೆ ತಿಳಿದಿರೋ ಪ್ರಕಾರ ಆ ಹಿಂದೆ ಏನು ಶ್ರೀ ಮಹದೇಶ್ವರರು ಇಲ್ಲಿ ಏನು ತಪಸ್ಸು ಮಾಡಿರುವಂತದ್ದು.
ಹಿಂದೆ
ಸೊ ಅಲ್ಲಿಂದ ಒಂದು ಬಿಲ್ವ ಬಿಲ್ಪತ್ರೆ ಏನು ಮರ ಇದ್ದಿದ್ದು ಹಲವು ಮರಗಳಾಗಿದ್ದು, ಈ ವನದ ವಿಶೇಷತೆ ಹಾಗೇನೆ ಈ ಕ್ಷೇತ್ರದ ವಿಶೇಷತೆ ಹಿನ್ನೆಲೆಗಳು.
ಇದು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಗಟ್ಟಿಪುರ ಅಂತ ಗ್ರಾಮ.
ಹೌದು
ಈ ಗ್ರಾಮಕ್ಕೆ ಸುಮಾರು ಮಹದೇಶ್ವರರು ಭೂಲೋಕ ಸಂಚಾರಕ್ಕೆ ಬಂದಾಗ ಈ ಸ್ಥಳದಲ್ಲಿ ಏಕ ಬಿಲ್ವಪತ್ರೆ ಮರ, ಒಂದೇ ಒಂದು ದೊಡ್ಡ ಬಿಲ್ವಪತ್ರೆ ಮರವಿತ್ತು.
ಹೌದು.
ಆ ಮರದಲ್ಲೇ ಕುಳಿತುಕೊಂಡು ಆ ಭೂಲೋಕ ಸಂಚಾರ ಮಾಡ್ಬೇಕಾದ್ರೆ ಮಹದೇಶ್ವರರು ಇಲ್ಲಿಂದ ತಪಸ್ ಮಾಡಿ ಕುಳಿತುಕೊಂಡು ಅನಂತರ ಮುಂದಕ್ಕೆ ಪ್ರಯಾಣ ಬೆಳೆಸಿರ್ತಾರೆ.
ಹ್ಮ್
ಇಲ್ಲಿ ಬಂದು ಕುಳಿತುಕೊಂಡಿದ್ದಾಗಂತಾಗ ಅಕ್ಕಪಕ್ಕದ ಗ್ರಾಮಸ್ಥರ ಜನಗಳೆಲ್ಲ ಯಾರೋ ಸನ್ಯಾಸಿಗಳು ಬಂದು ಕುಂತ್ಬಿಟ್ಟವ್ರಲ್ಲ, ಏನು ಎತ್ತಲ ಅಂತ ಎಲ್ಲ ಗ್ರಾಮದವರು ಎಲ್ಲ ಕೇಳಿದಾಗ ಅವರು ಹೇಳಿದಂತೆ, ನಾವು ಮಹದೇಶ್ವರರು ಅಂತ, ನಾವು ಭೂಲೋಕ ಸಂಚಾರ ಮಾಡ್ಬೇಕಾದ್ರೆ ಇದು ಮುಂದೆ ಒಂದು ದೊಡ್ಡ ಬಿಲ್ವಪತ್ರೆ ವನದ ಉದ್ಯಾನವನವಾಗುತ್ತೆ, ನೀವೆಲ್ಲರೂ ಇಲ್ಲಿ ಒಂದು ಶಿವಲಿಂಗನ ಸ್ಥಾಪನೆ ಮಾಡಿಸ್ಬೇಕು ಅಂತ ಹೇಳಿದ್ರಂತೆ.
ಓಕೆ. ಹ್ಮ್ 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 ಓಕೆ
ಆವತ್ತಿನ ಕಾಲದಲ್ಲಿ ನಮ್ಮ ತಾತ ಮುತ್ತಾತರು ಸುಮ್ಮನೆ ಒಂದು ಪುಟ್ಟ ಲಿಂಗವನ್ನು ತಂದು ಅಲ್ಲಿ ಸ್ಥಾಪನೆ ಮಾಡಿ ಮಾಡಿದ್ರಂತೆ.
ಓಕೆ ಹ್ಮ್ ಹ್ಮ್ ಹ್ಮ್
ಅದು ಒಂದು ಕಲ್ಮಂಟಪ ಮಾಡಿದ್ರು. ಅದು ಅನೇಕ ವರ್ಷಗಳ ಕಳ ಕಳೆದ ನಂತರ ಅದು ಶಿಥಿಲವಾಯಿತು.
ಓಕೆ
ಅನಂತರ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಈ ಕ್ಷೇತ್ರ ಸ್ಥಾಪಕರಾದಂಥ ಗಳೆ ವೀರಪ್ಪನವರು ಆ, ಭಿನ್ನಾಹ ಮಾಡ್ಕೊಂತಾರೆ.
ಹ್ಮ್ ಓಕೆ ಹ್ಮ್
ಸ್ವಾಮಿ ಇಲ್ಲಿ ಸಿದ್ಧಗಂಗಾ ಶ್ರೀಗಳವ್ರ ಹತ್ರ ಹೋಗಿ ಇಲ್ಲಿ ಈ ತರ ಹಿಂದೆ ನಡೆದಿತ್ತಂತೆ, ಅವ್ರಿಗೂ ತಾತ ಅವ್ರಿಗೂ ಗೊತ್ತಿಲ್ಲ, ಅವ್ರ ಹಿಂದಿನವರು ತಾತ ಅವ್ರಿಗೆ ಹೇಳಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಹಿಂಗ್ ನಡೀತಾ ಇದೆ, ಈಗ ನನಗೆ ಹಗಲು ರಾತ್ರಿ ನಿದ್ರೆ ಕೊಡ್ತಾ ಇಲ್ಲ, ಬಸವ ಬಂದು ಯಾವಾಗ್ಲೂ ಬೀಳ್ತಿರ್ತದೆ, ಇಲ್ಲಿ ಸ್ಥಾಪನೆ ಮಾಡ್ಬೇಕು ಅಂತ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸಿದ್ಧಗಂಗಾ ಶ್ರೀಗಳವರನ್ನು ಕೇಳ್ಕೊಂಡಾಗ ಆಯ್ತು ಮಾಡಿಸ್ಕೊಡ್ತೀವಿ ಶಿವಲಿಂಗನ ಅಂತ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಆಗ ಸ್ವಾಮೀಜಿಯವರು ಕಾಶಿಲಿ ಯಾರೋ ಅವರಿಗೆ ಪರಿಚಯ ಇರತಕ್ಕಂಥವ್ರಿಗೆ ಕಾಶಿಗೆ ಫೋನ್ ಮಾಡಿ ಕಾಶಿಯಿಂದ ಅದು ಫ್ಲೈಟ್ ಅಲ್ಲಿ ಮಠಕ್ಕೆ ಬಂದಿದೆ ಶಿವಲಿಂಗು ಸಿದ್ಧಗಂಗಾ ಕ್ಷೇತ್ರಕ್ಕೆ.
ಹ್ಮ್ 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 ಓಕೆ ಹ್ಮ್
ಅಲ್ಲಿಂದ ಗಳೆ ವೀರಪ್ಪನವರು ತಾತವ್ರು ಈ ಸಂಸ್ಥಾಪಕರು ಏನ್ ಮಾಡಿದ್ರು, ಗಾಡಿ ಎತ್ತು ಗಾಡಿ, ಅವಾಗೆಲ್ಲ ಬಸ್ಗಳಿಲ್ಲ, ಗಾಡಿ ಹೂಡ್ಕೊಂಡೋಗಿ, ಬಂಡಿ ವೀರಪ್ಪನವರ ಗಾಡಿ ಹೂಡ್ಕೊಂಡೋಗಿ ಆ ಶಿವಲಿಂಗನ ಅಲ್ಲಿಂದ ತಗೊಂಡ್ ಬಂದು ಸ್ವಾಮೀಜಿ ಹತ್ರ ಡೇಟ್ ತಗೊಂಡು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಇಲ್ಲಿ ಸ್ಥಾಪನೆ ಮಾಡಿರ್ತಾರೆ.
ಶ್ರೀ ಶಿವಕುಮಾರ್ ಸ್ವಾಮೀಜಿ
ಶಿವಕುಮಾರ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಈ ಶಿವಲಿಂಗ ಸ್ಥಾಪನೆ ಆಗಿರುತ್ತೆ.
ಓಕೆ.
ಅಲ್ಲಿಂದ ಪೂಜೆ ಪುನಸ್ಕಾರಗಳೆಲ್ಲ ನಡೀಕೊಂಡು ಬರ್ತಾ ಇತ್ತು.
ಇನ್ನೊಂದು ವಿಶೇಷ, ಆ, ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಈ ಒಂದು ಕ್ಷೇತ್ರದ ಅಂತಂದ್ರೆ ಇಲ್ಲಿ ಭಾಗಕ್ಕೆ ಬಂದಾಗ ಆ ಏನು ದೇವಸ್ಥಾನದ ಉದ್ಘಾಟನೆ ಅಥವಾ ದೇವ್ ಏನೋ ವಿಶೇಷ ಪೂಜೆ, ಶಿವ ಪೂಜೆ ಇದ್ದ ಇದ್ದಂತ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಬಂದಾಗ ಬಿಲ್ಪತ್ರೆಗಳು ತಾನಾಗಿ ಅವ್ರ ಮೈ ಮೇಲೆ ಬೀಳ್ತಿತ್ತಂತೆ.
ಹ್ಮ್ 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 ಹ್ಮ್
ಆ ಪತ್ರೆಗಳು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು ಹೌದು. ಈಗ ಸ್ವಾಮೀಜಿಯವರು ಇಲ್ಲಿ ಯಾವ ಕಡೆನೇ ಸಂಚಾರಕ್ಕೆ ಹೋಗ್ಲಿ, ಪೂಜೆಗೆ ಹೋಗ್ಲಿ, ಇಲ್ಲಿಗೆ ಮೊದ್ಲೇನೆ ಅರ್ಚಕರಿಗೆ ಒಂದು ಹೇಳ್ತಾ ಇದ್ರು, ಕ್ಷೇತ್ರಕ್ಕೆ ದೇವಸ್ಥಾನದ ಹತ್ರ ಬರ್ತೀವಿ ಅಂತ.
ಹ್ಮ್ ಓಕೆ.
ಆಗ ಸ್ವಾಮೀಜಿಯವರು ಬಂದಾಗ ಏನೇನ್ ಸ್ವಾಮೀಜಿ ಬರ್ತಾರಲ್ಲ ಅಂತ ನಾವು ವ್ಯವಸ್ಥಿತವಾಗಿ ಒಂದು ಚೇರು ಗೀರು ಹಾಕಿ ಕುಳಿತುಕೊಂಡಿದ್ದಾಗ ಸ್ವಾಮೀಜಿಯವರು ಮೊದ್ಲು ಬಂದ ತಕ್ಷಣ ಕಾಶಿ ಶಿವಲಿಂಗವನ್ನು ಸಾಷ್ಟಾಂಗ ಮಾಡಿ ಒಳಗಡೆಗೆ ಹೋಗಿ ಹೊರಗಡೆಗೆ ಬಂದು ವಿಶ್ರಾಂತಿ ತಗೋಬೇಕು, ಈ ಬಿಲ್ವಪತ್ರೆ ಮರಗಳು ಬಿಡತಕ್ಕಂಥ ವಾಯುವನ್ನ ನಾವು ಸೇವನೆ ಮಾಡ್ಬೇಕು, ಅದು ಆರೋಗ್ಯಕ್ಕೆ ಒಳ್ಳೇದು ಅಂತ ಸ್ವಾಮೀಜಿ ಹೇಳ್ತಾ ಇದ್ರು.
ಹ್ಮ್ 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 ಓಕೆ. ಓಕೆ.
ಆಗ ಸ್ವಾಮೀಜಿಯವರು ಚೇರ್ ಹಾಕೊಂಡು ಕುಳಿತುಕೊಂಡಿದ್ದಾಗ ಆ ಪತ್ರೆಗಳು ಅವರಷ್ಟವೇ ಅವ್ರ ಮೇಲೆ.
ಏನದು ಪವಾಡ?
ಅದು ಆ ಈ ಕ್ಷೇತ್ರದ ಮಹತ್ವ ಮತ್ತು ಸ್ವಾಮೀಜಿಯವರ ಒಂದು ಆದರ್ಶ, ಅವರ ಗುಣ, ಅವರ ಒಂದು ಮಹಿಮೆ, ಅವರ ಒಂದು ತಪಶಕ್ತಿ, ಅವರ ಒಂದು ಪೂಜಾ ಶಕ್ತಿಯಿಂದ ಅವು ಆಟೋಮೆಟಿಕ್ ಆಗಿ.
ಸ್ವಾಮಿ ಮಹಿಮೆ ಮಹಿಮೆ. ಓಕೆ
ಈಗ ನಾವು ಕುಳಿತುಕೊಂಡ್ರೆ ಉದ್ರಲ್ಲ, ಪರಮ ಪೂಜ್ಯರು ಕುಳಿತುಕೊಂಡಾಗ ಯಾರು ಒಂದು ದೇವರು ಆ ಒಂದು ಸನ್ನಿಧಿ ಒಳಗೆ ಆ ಒಂದು ಭಕ್ತಿ, ಆ ಒಂದು ಸಮರ್ಪಣೆ ದೇವರಿಗೆ ಹತ್ತಿರವಾಗಿರ್ತಕ್ಕಂಥವ್ರಿಗೆ ದೇವರಿಗೆ ನಾನು ಸನ್ಮಾನ ಮಾಡ್ತಾ ಇದ್ದೀನಿ, ಆ ವೃಕ್ಷಗಳು ಕೂಡ ಪತ್ರೆಗಳನ್ನ ಉದುರಿಸ್ತಾ ಇತ್ತು.
ಓಕೆ. ಹೌದು, ಉದುರಿಸ್ತಾ ಇದ್ವು. ಓಕೆ
ಹಾ, ನಾವು ಕೂಡ ಅದನ್ನ ನೋಡಿ ಬಹಳ ಸಂತೋಷ ಪಡ್ತಿದ್ದು. ಇತ್ತೀಚೆಗೂ ಸ್ವಾಮೀಜಿಯವರು ಇನ್ನೊಂದು ಐದು ವರ್ಷ ಕಾಲವಾಗ ಅಂತ ಟೈಮ್ಗೂ ಬಂದು ಇಲ್ಲಿ ಹೋದ್ರು.
ಓಕೆ
ಸ್ವಾಮೀಜಿಯವ್ರಿಗೋಸ್ಕರನೇ ನೋಡಿ ಇದು ಶಿವಪೂಜಾ ಮಂದಿರವನ್ನು ಕೂಡ ಒಂದು ಕಟ್ಟಿದ್ರು.
ಓಕೆ
ಅವ್ರು ಬಂದಾಗ ಸ್ನಾನ ಶಿವಪೂಜೆ ಮಾಡ್ಕೊಳ್ಳೋಕ್ಕೋಸ್ಕರ ಈ ಶಿವಪೂಜಾ ಮಂದಿರ ಒಳಗಡೆ ಅವ್ರಿಗೆ ಸ್ನಾನಕ್ಕೆ, ಪೂಜೆಗೆ ಮತ್ತೆ ವಿಶ್ರಾಂತಿಗೆ ಏನ್ಬಿಟ್ಟು ಅದನ್ನ ಕಟ್ಟಿದ್ದು.
ಓಕೆ. ಓಕೆ.
ಆ ಸ್ವಾಮೀಜಿಯವರು ಕೂಡ ಇದು ಉದ್ಘಾಟನೆ ಟೈಮಿಗೆ ಬಂದು ಹೋಗಿ ಶಿವಪೂಜೆ ಮಾಡ್ಕೊಂಡೋಗಿದ್ದಾರೆ. ಆಗ ಅವ್ರಗಾಲೆ ವಯೋವೃದ್ಧರಾದ್ರಿಂದ ಅವರ ಅನುಯಾಯಿಗಳಾದಂಥ ಚಿಕ್ಕ ಸ್ವಾಮಿಗಳು ಸಿದ್ಧಲಿಂಗ ಸ್ವಾಮಿಗಳನ್ನ ಕರ್ಕೊಂಬಂದು ಪೂಜಾ ಪುನಸ್ಕಾರ ಮಾಡಿಸಿ ಅದನ್ನ ಪುಣ್ಯಾಹ ಮಾಡಿಸ್ತಾರೆ.
ಅರ್ಚಕರನ್ನ ಈ ಒಂದು ಶ್ರೀ ಕ್ಷೇತ್ರದಲ್ಲಿ ವಿಶೇಷ ಪೂಜೆಗಳು ಯಾವ ಸಂದರ್ಭದಲ್ಲಿ ನಡೀತದೆ?
ಹ್ಮ್ ಇದು ವಿಶೇಷ ಪೂಜೆಗಳು ಯಾವಾಗ್ಲೂ ಆ ಬ ಜಾತ್ರೆ ನಡೆಯುತ್ತದೆ.
ಜಾತ್ರೆ ಯಾವಾಗ ನಡೆಯುತ್ತೆ?
ಅದು ಮಾರ್ಚಿ ತಿಂಗಳಲ್ಲಿ ಬಸವೇಶ್ವರ ಜಾತ್ರೆಯಿಂದ ನಡೀತದೆ, ಊರೊಳಗಿರ್ತಕ್ಕಂಥ ಬಸವ ಜಾತ್ರೆ.
ಓಕೆ.
ಆ ಜಾತ್ರೆಗಳು ಕೂಡ ಇಲ್ಲೂ ಜನಗಳೆಲ್ಲ ಸಂದರ್ಶನ ಮಾಡಿ ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್ ವಿಶೇಷ ಪೂಜೆ.
ಶಿವರಾತ್ರಿ ಹಬ್ಬದಲ್ಲಿ ವಿಶೇಷವಾಗಿ ಪೂಜೆ ಇಲ್ಲಿ ಅವತ್ತು ಸಾವಿರಾರು ಜನ ಭಕ್ತಾದಿಗಳು ಬಂದಿರ್ತಾರೆ.
ಹ್ಮ್ ಹ್ಮ್
ಉಪವಾಸ ಜಾಗರಣೆ ಎಲ್ಲ ನಡೆಯುತ್ತೆ.
ಓಕೆ.
ಮತ್ತೆ ಪ್ರತಿ ಅಮಾವಾಸ್ಯೆಯಲ್ಲೂ ಈ ರೀತಿ ರುದ್ರಾಭಿಷೇಕ, ಸ್ವಾಮಿಗೆ ತುಪ್ಪಾಭಿಷೇಕ ಕೂಡ ನಡೆಸ್ತೀವಿ.
ಓಕೆ.
ಅದು ಸ್ವಾಮಿ ತಲೆಯ ಮೇಲೆ ತುಪ್ಪವನ್ನು ಮಜ್ಜನ ಮಾಡಿದಾಗ ಅದು ಬೆಣ್ಣೆಯಾಗಿ ಪರಿವರ್ತನೆ ಆಗುತ್ತೆ.
ಹೌದು. ಹ್ಮ್
ಆ ಬೆಣ್ಣೆನೇ ಭಕ್ತಾದಿಗಳಿಗೆ ಪ್ರಸಾದ ಅಂತ ಕೊಡ್ತೀವಿ.
ಪ್ರಸಾದ ಅದು ವಿಶೇಷ ಪೂಜೆಗಳ ಸಂದರ್ಭದಲ್ಲಿ ಮಾತ್ರ ಆಗುವಂತದ್ದು ಅಥವಾ ಬೇರೆ?
ವಿಶೇಷ ಅಮಾವಾಸ್ಯೆ ಪೂಜೆಗಳಲ್ಲಿ ಮಾತ್ರ, ಮತ್ತೆ ಮಹಾಶಿವರಾತ್ರಿಲಿ ಒಂದು ಸಾರಿ, ದೀಪಾವಳಿಲಿ ಒಂದು ಸಾರಿ, ವರ್ಷದಲ್ಲಿ ಮೂರ್ನಾಲ್ಕು ಸಾರಿ ತುಪ್ಪಾಭಿಷೇಕ ನಡೀತದೆ.
ಅಮಾವಾಸ್ಯೆ ಪೂಜೆ. ಓಕೆ ಓಕೆ. ಇಲ್ಲಿ ವಿಶೇಷ ಪೂಜೆ ಸೋಮವಾರ ಮತ್ತೆ ಅಮಾವಾಸ್ಯೆ ದಿನಗಳಲ್ಲಿ ಆಗುತ್ತೆ. ಬಟ್ ಇವತ್ತು ಸೋಮವಾರ ಹಾಗೆ ಅಮಾವಾಸ್ಯೆ ಎರಡೂ ಕೂಡ ವಿಶೇಷ ಪೂಜೆ.
ಎರಡೂ ಕೂಡ ಬಂದಿರೋದ್ರಿಂದ ಇವತ್ತು ವಿಶೇಷ ಪೂಜೆ, ಸ್ವಾಮಿಗೆ ಮಹಾರುದ್ರಾಭಿಷೇಕ ಮತ್ತೆ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಸಂಕಲ್ಪ ಮಾಡಿಸಿ ಅವರ ಕಷ್ಟ ಸುಖಾದಿಗಳು ಏನು ಅವರು ಇವತ್ತು ಅರ್ಪಣೆ ಮಾಡ್ಕಂತವ್ರೆ. ರುದ್ರ ಕಲಶವನ್ನು ಸ್ಥಾಪನೆ ಮಾಡಿ ಸ್ವಾಮಿ ಹೆಸರೇಳಿ ಇವತ್ತಿನ ದಿವಸ ಅವರ ಕಷ್ಟ ಕಾರ್ಪಣ್ಯಗಳು, ಅವ್ರದ್ದೇನು ಸಂತಾನ ಭಾಗ್ಯ ಇರ್ಬೋದು, ಅವ್ರ ಕೋರ್ಟ್ ಕಚೇರಿ ಇರ್ಬೋದು, ಇನ್ನೊಂದು ಏನೇ ವ್ಯವಹಾರಗಳು ಅವ್ರಿಗೆ ತೊಂದರೆ ಇದ್ದಾಗ ಇದನ್ನ ಬಗೆಹರಿಸ್ಕೊಡಪ್ಪ ಅಂತ ಸ್ವಾಮಿಗೆ ಬಂದು ಇವತ್ತು ಹರಕೆ ಇಟ್ಟೋಗ್ತಾರೆ.
ಓಕೆ ಓಕೆ
ಪ್ರತಿ ಅಮಾವಾಸ್ಯೆ ಒಳಗೆ ಕಷ್ಟ ಸುಖಾದಿಗ ಇರ್ತಕ್ಕಂಥವ್ರು, ಅವ್ರದ್ದೇನು ಸಮಸ್ಯೆ ಇರ್ತಕ್ಕಂಥವ್ರು ಬಂದು ಪೂಜೆ ಮಾಡಿಸಿ ಇಷ್ಟು ಒಂದು ಐದು ಅಮಾವಾಸ್ಯೆ, ಒಂಬತ್ತು ಅಮಾವಾಸ್ಯೆ, ಹಿಂಗೆ ಅವ್ರು ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಅಮಾವಾಸ್ಯೆ ಬಂದು
ಒಟ್ಟಾರೆಯಾಗಿ ಹಲವು ಏನು ಸಮಸ್ಯೆಗಳಿರುತ್ತೆ ಅದು ನಿವಾರಣೆ ಆಗುತ್ತೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಹರಕೆ ಕಟ್ಕೊಂಡ್ರೆ.
ನಿವಾರಣೆ ಆಗುತ್ತೆ. ಹೌದು. ಈಗ ಇವತ್ತಿನ ದಿವಸ ಪೂಜೆ ಮಾಡಿಸ್ತಾ ಇರ್ತಕ್ಕಂಥವ್ರು ಚಂದ್ರಶೇಖರ್ ಅಂತ, ಅವ್ರಿಗೆ ಚಂದ್ರಶೇಖರ್ ಅಂತ ಅವ್ರಿಗೆ ಸುಮಾರು ವರ್ಷಗಳಿಂದ ಸಂತಾನ ಭಾಗ್ಯ ಇರಲಿಲ್ಲ.
ಓಕೆ, ಚಂದ್ರಶೇಖರ್. ಓಕೆ
ಅವರು ಎಂಟತ್ತು ವರ್ಷ ಆಗಿತ್ತು ನಮ್ಮ ಮದುವೆ ಆಗಿ. ಈಗ ಈ ಸ್ವಾಮಿಗೆ ಬಂದು ಹರಕೆ ಮಾಡ್ಕೊಂಡಾಗ ಈಗ ಅಯ್ಯಮ್ಮ ಸಿಕ್ಸ್ ಮಂತ್ಸ್ ಪ್ರೆಗ್ನೆನ್ಸಿ.
ಓ
ಆದ್ರಿಂದ ಇವತ್ತು ಆ ಒಂದು ಸಂಕಲ್ಪ ಪೂಜೆ ನಡೆಸ್ತಾವ್ರೆ. ಶಿವನು ನನಗೆ ಕಂಡ್ಬಿಟ್ಟಿದ್ದಾನೆ ಈ ಸನ್ನಿಧಿಯಿಂದ ಅಂದ್ಬಿಟ್ಟು ಅವ್ರು ಇವತ್ತು ಆ ಪೂಜೆನ ನಡೆಸ್ಕೊಡ್ತಾರೆ. ಇದೇ ರೀತಿ ಮಂಡ್ಯ, ಕೋಲಾರ, ಚಿಂತಾಮಣಿ ಎಲ್ಲ ನಮ್ಮ ರಾಜ್ಯದ ಹೊರ ರಾಜ್ಯದಿಂದನೂ ಬೆಳಗಾಂ ಕಡೆಯಿಂದನೂ ಬರ್ತಾ ಇರ್ತಾರೆ.
ಓಕೆ ಓ ದೂರದಿಂದ ಬರ್ತಾರೆ, ಬಟ್ ವ್ಯವಸ್ಥೆ, ಊಟದ ವ್ಯವಸ್ಥೆ ಅಥವಾ ವಸತಿ ವ್ಯವಸ್ಥೆ
ಹಾ, ದೂರದಿಂದನೂ ಊಟದ ವ್ಯವಸ್ಥೆ ನಾವು ಅವ್ರಿಗೆ ಅದಕ್ಕೆ ಹೇಳಿರ್ತೀವಿ, ಅಮಾವಾಸ್ಯೆ ದಿವಸ ವಿಶೇಷ ಪೂಜೆ ಇರ್ತದೆ, ಪ್ರಸಾದ ಇರುತ್ತೆ, ಅವತ್ತು ಬನ್ನಿ.
ಬನ್ನಿ.
ಈಗ ನಾವು ಸಂಕಲ್ಪ ಮಾಡ್ಕೊಂಡಿದ್ವಿ, ಪ್ರತಿನಿತ್ಯ ದಾಸೋಹ ಇಲ್ಲಿ ನಡಿಬೇಕು.
ಓಕೆ
ಅದಕ್ಕೋಸ್ಕರ ದಾಸೋಹಕ್ಕೆ ಸ್ವಲ್ಪ ಫಂಡ್ ಬೇಕಾಗಿರೋದ್ರಿಂದ ಭಕ್ತಾದಿಗಳಿಂದ ನಾವು ದಾಸೋಹ ಫಂಡನ್ನ ಸಂಗ್ರಹಣೆ ಮಾಡಿ ಪ್ರತಿನಿತ್ಯ ಸೋಮವಾರ ವಿಶೇಷ ಪೂಜೆ ದಿವಸ ಎಲ್ಲ ಪ್ರಸಾದ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದೀವಿ.
ಓಕೆ ಓಕೆ
ಈಗ ಪ್ರತಿ ಅಮಾವಾಸ್ಯೆಯಲ್ಲಿ ಬಂದಂತ ಭಕ್ತಾದಿಗಳಿಗೆಲ್ರಿಗೂ ಪ್ರಸಾದ ನಡೆಯುತ್ತೆ.
ಅಲ್ಲ, ತಾವು ಸರ್ಕಾರಕ್ಕೆ ಯಾಕೆ ಮನವಿ ಮಾಡಬಾರ್ದು ಈ ಬಗ್ಗೆ? ಆಲ್ರೆಡಿ ಮಾಡಿದೀರಾ ಅಂತ ನಮ್ಗೆ ತಿಳಿದು ತಿಳಿದಿರೋ ವಿಚಾರದ ಪ್ರಕಾರ.
ಈಗಾಗಲೇ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದೀವಿ. ಆದ್ರೂ ಎಂತೆಂತ ಕ್ಷೇತ್ರಗಳಿವೆ ಎಲ್ಲ ನಮ್ಮಂತ ಸಣ್ಣ ಕ್ಷೇತ್ರಕ್ಕೆ ಸರ್ಕಾರದ ಅನುದಾನ ಕೇಳ್ಕೊಂತಾನೆ ಇದೀವಿ, ಅರ್ಜಿ ಮೇಲೆ ಅರ್ಜಿ ಕೊಡ್ತಾನೆ ಇರ್ತೀವಿ, ಎಮ್ ಎಲ್ ಎಗಳು ಚೇಂಜ್ ಆಗ್ತಾ ಇರ್ತಾರೆ.
ಹೌದು, ಇಲ್ಲ,
ಆಗ ಈಗ ಅನ್ಬಿಟ್ಟು
ಖಂಡಿತ ಇಲ್ಲ. ಈ ಕ್ಷೇತ್ರ ನಿಜಕ್ಕೂ ಅಂದ್ರೆ ಒಮ್ಮೆ ಒಂದ್ ಬಂದು ಭೇಟಿ ನೀಡಿದಾಗ ಮಾತ್ರ ಇದರ ವಿಶೇಷತೆ ಅಥವಾ ಏನು ಇದರ ಅದ್ಭುತ ಏನು ಅನ್ನೋದು ತಿಳಿಯುತ್ತದೆ. ಆ ನಿಟ್ಟಿನಲ್ಲಿ ನೋಡಕ್ ಹೋದ್ರೆ ಸರ್ಕಾರ ಕೂಡ ಈ ಬಗ್ಗೆ ಎಚ್ಚೆತ್ಕೊಳ್ಳೇಬೇಕು. ಖಂಡಿತವಾಗ್ಲೂ ಈ ಕ್ಷೇತ್ರಕ್ಕೆ ಏನು ವಿವಿಧ ಕ್ಷೇತ್ರಗಳಿಗೆ ನೀಡುವಂತಹ ಒಂದು ಅನುದಾನ, ಅದರ ಏನು ವಿಶೇಷವಾದಂತಹ ಸ್ಥಾನಮಾನ ಎಲ್ಲವನ್ನೂ ಕೂಡ ಕೊಡ್ಬೇಕು.
ಅನುದಾನ.
ಆ ನಿಟ್ಟಿನಲ್ಲಿ ಈ ಕ್ಷೇತ್ರವನ್ನು ಕೂಡ ಅಭಿವೃದ್ಧಿಗೊಳಿಸ್ಬೇಕು, ಅದು ಸರ್ಕಾರದ ಕರ್ತವ್ಯ. ಖಂಡಿತವಾಗ್ಲೂ ಇಷ್ಟೊಂದು ಹಿನ್ನೆಲೆ ಉಳ್ಳಂತಹ, ಇಷ್ಟೊಂದು ಅದ್ಭುತ ಶಕ್ತಿ ಉಳ್ಳಂತಹ ಕ್ಷೇತ್ರಕ್ಕೆ ಸರ್ಕಾರ ನೆರವು ನೀಡಬೇಕು ಅನ್ನುವಂಥದ್ದು ನಮ್ಮ ಮನವಿ ಕೂಡ.
ಹೌದು, ಇಲ್ಲಿ ಈ ಕ್ಷೇತ್ರ ಬೆಳಿಬೇಕಾದ್ರೆ ಒಂದ್ ಯಾರು ಕೂಡ ಇಲ್ಲೇನು ಒಂದು ಸೊಸಿನ ನೆಟ್ಟಿಲ್ಲ, ತಾನೇ ಆಗಿ ತಾನು ಪ್ರಕೃತಿ ಒಳಗೆ ಇವತ್ತಿಗೂ ಕೂಡ ಸುತ್ತಮುತ್ತ ಎಲ್ಲ ಬಿಲ್ವಪತ್ರೆ ಸಸಿಗಳು ಹುಟ್ಟವೆ.
ಎಸ್ ಸ್ವಾಮೀಜಿ. ಹ್ಮ್, ಖಂಡಿತ.
ಹಿಂದೆ ಐನೂರು ಮರಗಳಿದೆ ಸುಮಾರು.
ಓಕೆ,
ಇನ್ನೂ ಈ ಕ್ಷೇತ್ರ ಮುಂದುವರಿಲಿ ಅಂತ ಈಗ ಫುಲ್ ಫುಲ್ ಕಾಂಪೌಂಡ್ ಆಗಿರುವಷ್ಟು ಬೆಳಿಲಿ ಅಂತ ನಾವು ಭಗವಂತನ ಹೇಳ್ತಾ ಇದೀವಿ.
ಆದ್ರಿಂದ ಎಲ್ಲಾ ಪೂಜಾ ಪುನಸ್ಕಾರಗಳು ನಡೀತವೆ. ಇಲ್ಲಿ ಎಲ್ಲಾ ಒಂದು ಅನುಕೂಲ, ಇಲ್ಲಿ ಬಂದವ್ರಿಗೆ ಯಾರಿಗೂ ತೊಂದರೆ ಆಗಿಲ್ಲ. ಈಗ ಬೇಗ ಜಾಗ್ರತೆ ಮದುವೆ ಆಗದಲ್ಲೇ ಎಷ್ಟೋ ವರ್ಷ ನಿಂತಿರ್ತಾರೆ, ಅಂತವ್ರು ಕೂಡ ಇವತ್ತು ಮಹಾ ಅಮಾವಾಸ್ಯೆ ದಿವಸ ರುದ್ರಾಭಿಷೇಕ ಮಾಡಿ ಸ್ವಾಮಿ ಅಭಿಷೇಕದ ನೀರನ್ನು ಇವರಿಗೆ ತಲೆ ಮೇಲೆ ಸುರಿದಿ ಸ್ವಾಮಿ ಸುತ್ತ ಮೂರು ಸುತ್ತ ಪ್ರದಕ್ಷಿಣೆ ಹಾಕಿಸ್ತೀವಿ.
ಓಕೆ.
ಅಂತವ್ರು ಕೂಡ ಅನೇಕ ಜನಗಳು ಶೀಘ್ರದಲ್ಲಿ ಮದುವೆ ಆಗಿದೆ, ಆ ಒಂದು ಭಾಗ್ಯನೂ ಕೂಡ ಇದೆ.
ಹ್ಮ್.
ಮತ್ತೆ ಪ್ರತಿ ವರ್ಷ ಪ್ರತಿ ವರ್ಷ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಸುತ್ತ ಹಳ್ಳಿ ಜನಗಳೆಲ್ಲ ತಗೊಂಬಂದು ಜಾನುವಾರುಗಳನ್ನ ಇದ್ರ ಸುತ್ತ ಪ್ರದಕ್ಷಿಣೆ ಮಾಡ್ತಾರೆ.
ಓಕೆ.
ಯಾಕೆ ಹಾಲು ಕೊಡದಲ್ಲೇ ಇರ್ಬೋದು ಅಥವಾ ಇನ್ನೇನೇ ಅದಕ್ಕೆ ಕಾಯಿಲೆ ಸಂಬಂಧ ಇರ್ಬೋದು, ಅವೆಲ್ಲ ಬಂದು ಇಲ್ಲಿ ತೀರ್ಥ ಹಾಕಿಸ್ಕೊಂಡು ಬಸವ ಜಯಂತಿ ಕಾರ್ಯಕ್ರಮದ ದಿವಸ ಸುತ್ತ ಮೆರವಣಿಗೆ ಮಾಡ್ಕೊಂಡು ತಗೊಂಡು ಹೋಗ್ತಾರೆ.
ಹ್ಮ್. ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ಅಂತಂದ್ರೆ ಒಂದು ಆಡಳಿತ ವರ್ಗ ಇರ್ಲೇಬೇಕು.
ಹ್ಮ್
ಗ್ರಾಮಸ್ಥರು ಇರ್ಬೋದು, ಸ್ಥಳೀಯರು ಇರ್ಬೋದು, ಎಲ್ಲ ಇದ್ರು ಕೂಡ ಒಂದು ಟ್ರಸ್ಟ್ ಅದೆಲ್ಲ ಬೇಕಾಗುತ್ತೆ.
ಟೆಸ್ಟ್ ಟೆಸ್ಟ್ ಇದೆ, ಟೆಸ್ಟ್ ಟೆಸ್ಟ್ ಇದೆ.
ಟ್ರಸ್ಟ್ ಬಗ್ಗೆ ತಿಳಿಸ್ಕೊಡಿ, ಅಧ್ಯಕ್ಷರು ಯಾರು?
ಅಧ್ಯಕ್ಷರು ನಮ್ಮ ಇದೇ ಊರಿನವರೇ, ಅದೇ ಸಂಸ್ಥಾಪಕರಾದಂತ ಅವ್ರ ಮಗ ಡಿ ಶಿವರುದ್ರಯ್ಯ ಅಂತ, ಡಿ ಶಿವರುದ್ರಯ್ಯನವರು ಅಂತ ಅವರು ಬಂದು ನಿಂತ್ಕೊಂಡು ನಮ್ಮ ತಂದೆಯವರು ಮಾಡಿದಂತ ಒಂದು ಸಂಸ್ಥೆ ಉದ್ಭುತವಾಗಿ ಬೆಳೀಲಿ ಮತ್ತು ಇಲ್ಲಿ ಎಲ್ಲ ಪವಾಡಗಳು ನಡೀತಾ ಇರೋದ್ರಿಂದ ಜನಗಳಿಗೆ ಅನುಕೂಲ ಆಗ್ಲಿ ಅಂತ ಅವ್ರು ಬೆಂಗಳೂರಿನಲ್ಲಿ ಇದೇ ಊರಿನಲ್ಲಿ ಇದ್ರು, ಇತ್ತೀಚೆಗೆ ಬೆಂಗಳೂರಿನಲ್ಲಿ ವಾಸ ಇದ್ದಾರೆ.
ಶಿವನ್ ಶಿವರುದ್ರಯ್ಯ ಅವರು.
ಆದ್ರೂ ಕೂಡ ಪ್ರತಿ ಅಮಾವಾಸ್ಯೆಲಿ ಮತ್ತೆ ನಾವು ಟ್ರಸ್ಟ್ನವ್ರು ಏನಾದ್ರೂ ಸಮಸ್ಯೆ ಇದೆ ನೀವು ಕೂಡಲೇ ಬರ್ಬೇಕು ಅಂದ್ರೆ ಆ ಗಂಟೆಲಿ ನಾವು ಫೋನ್ ಮಾಡಿದ್ರು ಬರ್ತಾ ಇರ್ತಾರೆ. ನಮ್ಮ ಎಲ್ಲ ಟ್ರಸ್ಟ್ ಏನೇನು ಅನುಕೂಲ ಬೇಕೋ ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲರೂ ಸೇರ್ಕೊಂಡು ಒಂದಿಷ್ಟು ದೇಣಿಗೆ ಕೂಡಿಟ್ಟು ಇದನ್ನೊಂದು ಟ್ರಸ್ಟ್ ಮಾಡಿ ಪ್ರಸಾದಕ್ಕೊಂದು ಪ್ರತಿನಿತ್ಯ ಬಂದಾಗ ಜನಗಳಿಗೆ ಅನುಕೂಲ ಆಗ್ಲಿ ಅಂತ ಅದನ್ನು ಕೂಡ ನಮ್ಮ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಅವರು ಈ ಸಂಸ್ಥಾಪಕರ ಸಂಸ್ಥಾಪಕರ ಪುತ್ರರು.
ಓಕೆ. ಹ್ಮ್.
ಆದ್ರಿಂದ ಈ ಸಂಸ್ಥೆ ಈ ರೀತಿ ಬೆಳೀತಾ ಇದೆ. ಮುಂದೆನೂ ಕೂಡ ಇನ್ನ ಒಂದು ಸುಮಾರಾಗಿ ಇಲ್ಲಿ ವರ್ಷದಲ್ಲಿ ಸುಮಾರು ಇಲ್ಲ ಅಂದ್ರೆ ಒಂದು ಇಪ್ಪತ್ತ್ ಮೂವತ್ತು ಮದುವೆ ಆಯ್ತವೆ. ಇದು ಕೂಡ ಮೊನ್ನೆ ಒಂದು ಮದುವೆ ಆಯ್ತು. ಯಾರೇ ಎಲ್ಲೇ ಹರಿಸ್ಕೊಂಡ್ರು ಮಹದೇಶ್ವರ ಸನ್ನಿಧಿಲಿ ಹೋಗಿ ಮದುವೆ ಮಾಡ್ಕೊಂಡ್ರೆ ಗಂಡು ಸಂತಾನ ಪಡಿತೀವಿ ಅನ್ನೋದು ಒಂದು ಸಂಕಲ್ಪ ಆಗಿದೆ.
ಓಕೆ. ಸಂಕಲ್ಪ.
ಇಲ್ಲಿ ಯಾರೇ ಮದುವೆ ಮಾಡ್ಕೊಂಡೋದ್ರು ಮೊದಲನೇದು ಭಗವಂತ ಗಂಡು ಸಂತಾನ ಕೊಡ್ತಾವೆ.
ಓಕೆ. ಹ್ಮ್.
ಆದ್ರಿಂದ ಯಾರೇ ಮೊದಲು ಇಲ್ಲಿ ಬಂದು ಮದುವೆ ಮಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರನೇ ಹೊರಭಾಗದಲ್ಲಿ ಒಂದು ಕಲ್ಯಾಣ ಮಂಟಪ ಮಾಡ್ಬೇಕು ಅಂತ ನಿನ್ನೆ ತಾನೇ ಎಸ್ ಸಿ ಬಾಲಕೃಷ್ಣ ಅವ್ರು ಬಂದಿದ್ರು.
ಓಕೆ.
ಅವ್ರಿಗೂ ಕೂಡ ಒಂದ್ ಸ್ಥಳ ನಿಗದಿಪಡಿಸಿ ಸುತ್ತ ಕಾಂಪೌಂಡ್
ಸ್ಥಳ ಏನಾದ್ರು ನಿಗದಿಪಡಿಸಿದಾರಾ?
ಪಾಯ ಪಾಯ
ಹಾಕಿದೀವಿ,
ಓಕೆ.
ಹಾಕಿದ್ವಿ, ಪಾಯ.
ಪಾಯನೂ ಆಗಿದೆ.
ಹ್ಮ್ ಹ್ಮ್.
ಅದಕ್ಕೆ ಅನುದಾನ ಇಲ್ಲದೆ ಇರೋದ್ರಿಂದ ಸ್ವಲ್ಪ ನಮ್ಮಲ್ಲೂ ಹಣದ ಕೊರತೆ ಇರೋದ್ರಿಂದ ನಿಲ್ಲಿಸಿದೀವಿ.
ಓಕೆ.
ಅದು ಬಂದ ನಂತರ ಅದನ್ನ ಕಲ್ಯಾಣ ಮಂಟಪ ಮಾಡ್ಬೇಕು. ಇಲ್ಲಿ ಹರಿಜನ ಗಿರಿಜನ ಯಾರ್ದೇನು ಭೇದ ಇಲ್ಲ, ಎಲ್ಲರೂ ಕೂಡ ವಿವಾಹ ಮಾಡ್ಕೋಬಹುದು.
ಇನ್ನೊಂದು ಗುರುಗಳೇ, ಈ ಗಳೆ ವೀರಪ್ಪ ಅವರಿಗೆ ಸೇರಿದಂತಹ ಈ ಜಾಗ ಆಗಿರೋದ್ರಿಂದ ಇದು ಐದು ಎಕರೆ ಜಾಗವನ್ನ ಅವ್ರು ಆವಾಗ್ಲೇ ಬಿಲ್ಪತ್ರೆ ಮರವನ್ನ ಸಂರಕ್ಷಣೆಗೋಸ್ಕರ ಬಿಟ್ಟಿದ್ದು.
ಇದು ಹ್ಮ್
ಸೊ ಅದು ಐದು ಎಕರೆ ಕೂಡ ಇವಾಗ ಇದೆಯಾ? ಅದ್ರ ಜೊತೆ ಬೇರೆ ಏನಾದ್ರು ಜಾಗ ಇದೆಯಾ?
ಇದೆ ಇದೆ ಇಲ್ಲ ಇಲ್ಲ ಅದು ಐದು ಎಕರೆ ಮಾತ್ರ ಉಳ್ಕೊಂಡಿದೆ.
ಏನ್ ಕತೆ ಉಳ್ಕೊಂಡಿದೆ?
ಉಳಿದಿದ್ದೆಲ್ಲ ಈ ರೈತರುಗಳು ಮಾಡ್ತಿದ್ದವ್ರು ಅವ್ರವರೇ ಇಟ್ಕೊಂಡ್ಬಿಟ್ಟವ್ರೆ.
ಓಕೆ.
ತಾತ ಅವರು ಏನ್ ಇನ್ನೂ ಆ ಗುಡ್ಡೆವರೆಗೂ ಮಾಡಿದ್ರು, ಆದ್ರೆ ಬಿಡ್ತಿಲ್ಲ ಜನಗಳು, ಅವರವರ ಸಂರಕ್ಷಣೆ ಮಾಡ್ಕೊಂಬಿಟ್ಟವ್ರೆ.
ಓಕೆ.
ಏನ್ ಈ ತೆಂಗಿನ ತೋಟ ಇದೆಯೋ ಎಲ್ಲ ಸುತ್ತ ಅಷ್ಟು ಮಾತ್ರ ಉಳ್ಕೊಂಡಿದೆ.
ಹ್ಮ್. ಓಕೆ.
ತಾತ ಅವರು ಮುಂದಾಲೋಚನೆ ಮಾಡಿ ಇದನ್ನ ಮಾಡಿದ್ರು.
ಮಾಡಿದ್ದು.
ಒಂದ್ ಹತ್ತು ಎಕರೆ ಜಮೀನ್ ಮಾಡಿದ್ರೆ ಯಾರಾದ್ರೂ ಪೂಜೆ ಪುನಸ್ಕಾರ ನಡ್ಸ್ಕೊಂಡು ಹೋಗ್ತಾರೆ, ಇದು ಉತ್ತರೋತ್ತರವಾಗಿ ನಡ್ಕೊಂಡು ಹೋಗುತ್ತೆ ಅನ್ನೋ ದೃಷ್ಟಿಯಿಂದ ತಾತ ಅವರು ಇದನ್ನ ಗೋಮಾಳ ಜಾಗನ ಇದು ದೇವಸ್ಥಾನಕ್ಕೆ, ಇದಕ್ಕೆ ಯಾರು ಬರಬೇಡಿ ಅಂತ ಅಡ್ಡಿ ಮಾಡಿ ರೈತರುಗಳನ್ನ ಇದು ದೇವಸ್ಥಾನಕ್ಕೆ ಕಂಡ್ರಯ್ಯ ಅಂತ ಹೇಳಿ ಬಿಡಿಸ್ಕೊಂಡಿದ್ರು.
ಹ್ಮ್. ಹೌದು ಹೌದು. ಹ್ಮ್.
ಆದ್ರೂ ಕೆಲವರು ಅಕ್ರಮವಾಗಿ ಕುಂತ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್.
ಈಗ ಏನ್ ಉಳಿದಿದೆಯೋ ಈ ಐದು ಎಕರೆ ಜಮೀನಲ್ಲಿ ಬಿಲ್ವಪತ್ರೆ ಮರ ಇದೆ, ತೆಂಗಿನ ತೋಟ ಇದೆ, ಇಲ್ಲೇ ಒಳಗಡೆ ಬೋರು ಗೀರು ಎಲ್ಲ ನಿರ್ಮಾಣ ಮಾಡ್ಕೊಂಡಿದೀವಿ. ಏನೋ ಈಗ ಈ ಸಾಂಗೋಪವಾಗಿ ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದೆ.
ಓಕೆ, ಧನ್ಯವಾದಗಳು ತಮ್ಗೆ, ಸಾಕಷ್ಟು ಮಾಹಿತಿ ನೀಡಿದ್ರಿ ನಮ್ಮ ವೀಕ್ಷಕರಿಗೂ ಕೂಡ. ಸೊ ಒಳ್ಳೇದಾಗ್ಲಿ, ಈ ಈ ಕ್ಷೇತ್ರಕ್ಕೆ ತುಂಬಾ ಒಳ್ಳೇದಾಗ್ಲಿ.
ನಿಮಗೂ ಕೂಡ ನಿಮಗೂ ಕೂಡ ಧನ್ಯವಾದಗಳು.
ಎಸ್,
ಹಾಗೆ.
ದೇವ್ರು ಒಳ್ಳೇದು ಮಾಡ್ತಾರೆ.
ಇನ್ನೊಬ್ರು ಪ್ರಧಾನ ಅರ್ಚಕರಾದಂತಹ ಶ್ರೀ ವೀರಭದ್ರಯ್ಯ ಅವರಿದ್ದಾರೆ. ಆ ಗುರುಗಳೇ, ಆ ಮೊದ್ಲಿಂದನೂ ಕೂಡ ಏನೋ ಒಂದ್ ನಲ್ವತ್ತು ವರ್ಷದಿಂದ ತಾವು ಪೂಜೆ ಪುನಸ್ಕಾರಗಳ ನಲ್ವತ್ತ ನಲ್ವತ್ತೈದು ಐವತ್ತು ವರ್ಷನೇ ಆಯ್ತಾ?
ಹೌದು. ಹಾಂ ಹಾಂ ನಲ್ವತ್ತು ನಲ್ವತ್ತು ಐವತ್ತು ವರ್ಷನೇ, ಐವತ್ತು ಐವತ್ತು ವರ್ಷ ಆಗೈತೆ.
ಓಕೆ, ತಮ್ಮ ವಯಸ್ಸು ಎಷ್ಟು ಆಗಿದ್ರೆ?
ಈಗ ತೊಂಬತ್ತೇಳು.
ತೊಂಬತ್ತೇಳು ವಯಸ್ಸು.
ಹಾಂ ಹೌದು,
ಓಕೆ, ತುಂಬಾ ಆರೋಗ್ಯವಾಗಿದ್ದೀರಾ, ಮೇ ಬಿ ದೇವರ ಆಶೀರ್ವಾದ ಅನ್ಸುತ್ತೆ.
ಇದ್ದೀವಿ ಈಗಲೂ ಸಹ ಅದೇ ಆಶೀರ್ವಾದದಿಂದ ಈಗಲೂ ಪೂಜೆ ಮಾಡ್ತಾ ಇದ್ದೀವಿ.
ಓಕೆ, ಏನ್ ಹೇಳ್ತೀರಾ ಈ ಕ್ಷೇತ್ರದ ಬಗ್ಗೆ?
ಹೌದು. ಈ ಕ್ಷೇತ್ರದ ಬಗ್ಗೆ ಹೇಳಿದ್ರೆ ಅಸಾಧ್ಯ.
ಹ್ಮ್
ಇಲ್ಲಿ ಸ್ವಾಮಿನೇ ನೆಲೆಸ್ಕೊಂಡವನೇ ಅಂತ ನಾವು ಭಾವನೆ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆ ಸ್ವಾಮಿ ಯಾವಾಗಲೂ ನಡೆದಾಡ್ತಾ ಇರ್ತಾನೆ ಇಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಇಲ್ಲಿಂದ ಈ ಬೆಟ್ಟಕ್ಕೆ ಒಂದು ಅಮಾವಾಸ್ಯೆ ದಿವಸ ಒಂದು ಗಂಟೆ ರಾತ್ರಿಯಲ್ಲಿ ಡಿಮಿ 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 ನೋಯ್ತಾ ಇರ್ತಾನೆ.
ಹ್ಮ್ ನಿಮ್ಗಾಗಿದಂತ ವಿಶೇಷ ಅನುಭವ ಅದೇನಾ?
ಹೌದು ಹೌದು ಹೌದು, ಹಾಗೆ ನಾವು ನೋಡಿದ್ದೀವಿ, ಅಂಥದ್ದೆಲ್ಲ ಕಾಣ್ತಾ ಇದ್ದೀವಿ.
ಓಕೆ, ಹಾ ಹೇಳಿ ಹೇಳಿ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ಪುಣ್ಯಕ್ಷೇತ್ರ ಅಂದ್ರೆ ಹೇಳಕ್ಕೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್
ಎಂತೆಂತೆ ಮಹಾಮುನಿಗಳೆಲ್ಲ ಇಲ್ಲಿ ತಪಸ್ ಮಾಡಿದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ನನ್ನಪ್ಪ ಇಲ್ಲಿ ದರ್ಶನ ಕೊಟ್ಟವನೇ.
ಹ್ಮ್ ಹ್ಮ್
ಯಾವಾಗ್ಲೂ ಸರ್ಪ ಇಲ್ಲಿ ಇದ್ದೇ ಇದೆ, ಇದ್ದೇ ಇದೆ, ಎಲ್ಲ ಇದ್ದೇ ಇದೆ, ಇದ್ದೇ ಇದೆ.
ಓ, ಸರ್ಪದ ಕಾವಲು ಇದ್ದೇ ಇದೆ. ಹ್ಮ್ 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 ಯಾವ ರೀತಿ ತೊಂದರೆಯನ್ನು ಮಾಡಲ್ವಾ ಅದು?
ಸರ್ಪನ ಕಾವಲಿದೆ ಭಾರಿ ಸರ್. ಇಲ್ಲ ಇಲ್ಲ, ಯಾರಿಗೂ ತೊಂದರೆ ಮಾಡಿಲ್ಲ ಇಲ್ಲಿವರೆಗೂ.
ಹ್ಮ್
ಈಗ ಸಾವಿರಾರು ಜನಕ್ಕೆ ನಾವು ಮಂತ್ರ ಹಾಕಿದ್ದೀವಿ, ಸಾವಿರಾರು ಜನಕ್ಕೆ ಔಷಧ ಕೊಟ್ಟಿದ್ದೀವಿ.
ಓಕೆ, ಸಾಕಷ್ಟು ಹುತ್ತಗಳಿದೆ ಇಲ್ಲಿ, ಹುತ್ತಗಳು ಬೆಳಿತಾನೆ ಇರುತ್ತೆ.
ಇದ್ರೂ ಬೆಳಿತಾನೆ ಇವೆ, ಏನು ತೊಂದರೆ ಕೊಟ್ಟಿಲ್ಲ.
ಹಾ ಹಾ ಹಾ
ಯಾವಾಗಲೂ ಆಡ್ತಾ ಇರ್ತಾನೆ ಸ್ವಾಮಿ ಹತ್ರನ.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ಇವರಿಗೆಲ್ಲ ಈ ನೆನ್ನೆ ಎಲ್ಲ ಸಿಕ್ಕವನೇ ಇಲ್ಲಿ.
ಈಗ ತಮ್ಗೆ ತೊಂಬತ್ತೈದು ವರ್ಷ ಅಂತಂದ್ರಿ, ತೊಂಬತ್ತೇಳು, ಈಗ ಒಂದ್ ಏಳು ವರ್ಷ ಬಿಡೋಣ, ತೊಂಬತ್ತು ವರ್ಷದಿಂದ ನೋಡ್ತಾ ಇದೀರಾ ಬುದ್ಧಿ ಬಂದಾಗಿಂದ ಅನ್ಕೊಳ್ಳೋಣ.
ತೊಂಬತ್ತೇಳು. ಹ್ಮ್ ಹಾ ಹಾ ಹೌದು ಹೌದು,
ಅಷ್ಟು ವರ್ಷದಿಂದ ಬಿಲ್ಪತ್ರೆ ಮರಗಳು ಎಷ್ಟು ಕಡಿಮೆ ಇದ್ವಲ್ಲ, ಆ ಅಲ್ಲ ನೀವು ಕಣ್ಣಗೂ ಒಂದೇ ಮರ ಇದ್ದಿದ್ದ?
ಒಂದೇ ಮರ ಇದ್ದಿದ್ದು ನಾವು ಕಂಡಂಗೆ ಒಂದೇ ಮರ ಇದ್ದಿದ್ದು, ಒಂದೇ ಮರ ಇದ್ದಿದ್ದು.
ಓಕೆ,
ಆಮೇಲೆ ಈ ಐನೂರು ಸಾವಿರ ಮರ ಆಗಿದೆ ಈಗೆಲ್ಲ ಮರ.
ಐದ್ನೂರ್ ಸಾವಿರ ಮರಗಳಾಗಿದೆ. ಇನ್ನ ಈ ದೇವಸ್ಥಾನದ ಆಡಳಿತದ ಟ್ರಸ್ಟ್ ನ ಅಧ್ಯಕ್ಷರು ಶಿವರುದ್ರಯ್ಯ ಅವರು ನಮ್ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಆ ಸಾಕಷ್ಟು ಏನೋ ವರ್ಷಗಳಿಂದ ತಾವು ಈ ಒಂದು ಟ್ರಸ್ಟ್ ಅನ್ನು ನಡ್ಸ್ಕೊಂಡ್ ಬಂದಿರೋದು, ಈ ದೇವಸ್ಥಾನಕ್ಕೂ ಕೂಡ ಬಹಳ ಒಳ್ಳೆ ಹಿನ್ನೆಲೆ ಇದೆ.
ಹ್ಮ್
ಆ, ಏನ್ ಹೇಳ್ತೀರಾ ತಮ್ಮ ಈ ದೇವಸ್ಥಾನದ ವಿಚಾರವಾಗಿ ಹಾಗೆ ಟ್ರಸ್ಟ್ ಕುರಿತು?
ಟ್ರಸ್ಟ್ನಲ್ಲಿ ಟ್ರಸ್ಟ್ ಮಾಡಿರೋದು ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡಬೇಕು.
ಹ್ಮ್
ಇದನ್ನ ಮುಂದೆ ಜೀರ್ಣೋದ್ಧಾರ ಮಾಡಿ ಇಲ್ಲಿ ಒಂದು ಸಂಸ್ಕೃತ ಪಾಠಶಾಲಾ, ಮತ್ತು ವಿದ್ಯಾ ಪಾಠಶಾಲಾ ಮತ್ತು ಅನ್ನದಾಸೋಹ ಇವು ಮಾಡಬೇಕು ಅಂತ ನಾವು ಪ್ರಯತ್ನ ಪಟ್ಟು ಇದನ್ನ ಗುರಿ ಇಟ್ಕೊಂಡಿದ್ದೀವಿ.
ಓಕೆ. ಹ್ಮ್ ಹ್ಮ್. ಓಕೆ ಹ್ಮ್. ಓಕೆ
ಅದು ಮುಂದೆ ದೈವ ಮೇಲೆ ನಾವು ಭಾರ ಹಾಕ್ತೀವಿ, ದೈವ ಇಚ್ಛೆ ನಡ್ಕೊಂಡು ಹೋಗ್ಬೇಕು.
ಓಕೆ ಹ್ಮ್ ಓಕೆ ಅಡ್ಡಿಲ್ಲ. ಇನ್ನ ಈ ಟ್ರಸ್ಟ್ ವಿಚಾರವಾಗಿ ಮತ್ತೆ ಏನು ಈ ದೇವಸ್ಥಾನದ ವಿಚಾರವಾಗಿ ಸಾಕಷ್ಟು ಜವಾಬ್ದಾರಿಗಳು ತಮ್ಗಿರೋದು. ಸೊ ಈಗ ಇಲ್ಲಿ ಮುಖ್ಯವಾಗಿ ಹೆಚ್ಚಿಗೆ ಏನಾದ್ರೂ ಭಕ್ತಾದಿಗಳು ಬಂದಾಗ ಏನು ಊಟದ ಹಾಗೇನೆ ವ್ಯವಸ್ಥೆ ಏನು ಉಳಿಯುವಂತ ವ್ಯವಸ್ಥೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ಆ ಏನು ಸರ್ಕಾರಕ್ಕೆ ಏನ್ ಮನವಿ ಮಾಡ್ತೀರಾ?
ಕಷ್ಟ. ಸರ್ಕಾರಕ್ಕೆ ಒಂದು ಸಮುದಾಯ ಭವನ ಕಟ್ಕೊಡಿ ಅಂತ ಮೊನ್ನೆ ನಿನ್ನೆ ಬಂದಿದ್ರು ನಮ್ಮ ಶಾಸಕರು, ಈ ಮಾಗಡಿ ತಾಲೂಕು ಶಾಸಕರು ಮೊನ್ನೆ ಬಂದಿದ್ರು.
ಓಕೆ ಹ್ಮ್. ಮಾಗಡಿ ಶಾಸಕ. ಹ್ಮ್ ಹ್ಮ್
ಅವರಿಗೆ ಮನವಿ ಮಾಡ್ಕೊಂಡಿದ್ದೀವಿ.
ಹ್ಮ್.
ಇಲ್ಲಿ ಒಂದು ಸಮುದಾಯ ಭವನ, ಒಂದು ವಸತಿ, ಒಂದು ಒಂದು ಹತ್ತು ಹತ್ತು ರೂಮ್ ಇರುವಂಥದ್ದು ಒಂದು ವಸತಿ ಇಷ್ಟು ಮಾಡಿಕೊಡಿ ಅಂತ ಮನವಿ ಪತ್ರ ಕೊಟ್ಟಿದ್ದೀವಿ.
ಓಕೆ ಹ್ಮ್. ಓಕೆ
ಆಯ್ತು ಅಂತ ಹೇಳ್ಬಿಟ್ಟು ನಿನ್ನೆ ವಾಗ್ದಾನ ಮಾಡ್ಬಿಟ್ಟು ಹೋಗವ್ರೆ.
ಓಕೆ
ಅದು ಮುಂದಿನ ಇದ್ರೊಳಗೆ ಅನುದಾನ ಹಾಕ್ಸ್ಕೊಂಡು ಮಾಡಬೇಕು ಅಂತ ನಮ್ಮ ಪ್ರಯತ್ನ.
ಓಕೆ
ನಾವು ಬೆಂಗಳೂರು ನಂದಿನಿ ಲೇಔಟಿಂದ ಬಂದಿದ್ದೀವಿ.
ಬೆಂಗ್ ಹ್ಮ್.
ಇದು ಮಹದೇಶ್ವರ ಸ್ವಾಮಿ, ಇದು ಪುರಾತನ ಮತ್ತು ಅನೇಕ ಶರಣರ ಬೀಡಾದ ಕರ್ನಾಟಕದಿಂದ ಕರ್ನಾಟಕದಲ್ಲಿ ಮಹದೇಶ್ವರರು ತಾ ಬಹಳ ಮುಖ್ಯವಾದ ಪಾತ್ರ ವಹಿಸ್ತಾರೆ. ಹಾಗೂ ಅವರ ತಪಶಕ್ತಿ ಅಗಾಧವಾದದ್ದು. ಆ ತಪಶಕ್ತಿಯಿಂದ ಅನೇಕ ಧಾರ್ಮಿಕ ಆ, ಊರುಗಳಲ್ಲಿ ಅನೇಕ ಧಾರ್ಮಿಕ ಕ್ಷೇತ್ರಗಳು ಇಂದಿದೆ. ಆ ಶಕ್ತಿಯನ್ನು ನಾವು ನಾವು ಪಡಿಬೇಕು, ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ಬಂದಿದ್ದೀವಿ. ಆ, ಬೆಂಗಳೂರಲ್ಲದೆ ಅನೇಕ ಕಡೆಯಿಂದ ಬಂದ ಮತ್ತು ಪ್ರತಿ ಅಮಾವಾಸ್ಯೆಯಲ್ಲಿ ಒಂದು ವಿಶೇಷ ಪೂಜೆ, ದಾಸೋಹ ಮತ್ತು ರುದ್ರಾಭಿಷೇಕ ನಡೆಯುತ್ತೆ ಅಂತ ತಿಳಿದು ನಮಗಂತೂ ತುಂಬಾ ಸಂತೋಷ ಆಯಿತು. ಇವತ್ತಿನ ಸಂಸ್ಕೃತಿ ವೈಭವ ಮತ್ತು ನಮ್ಮ ಹಿಂದೂ ಸಂಸ್ಕೃತಿ ಮನೋಭಾವನೆಯನ್ನ ಎಲ್ಲ ಬೆಳೆಸ್ಕೊಬೇಕು. ಮತ್ತು ಎಲ್ಲಿ ದೇವಸ್ಥಾನಗಳು ಆ, ದೇವಸ್ಥಾನಗಳ ನಾಗರಿಕತೆಯ ಒಂದು ದೃಷ್ಟಿಯಿಂದ ದೇವಸ್ಥಾನಗಳು ಕಡಿಮೆ ಆಗ್ತಾ ಇದೆಯೇನೋ ಅನ್ನೋ ಭಾವನೆ ಬರ್ತಾ ಇದೆ. ಹಾಗೇನಿಲ್ಲ, ಪ್ರತಿಯೊಬ್ಬರಲ್ಲೂ ದೇವರು ನಾವು ಬದುಕಬೇಕು, ನಮ್ಮ ರಕ್ಷಣೆ ಭಗವಂತ ಒಬ್ಬನೇ ಮಾಡೋದು ಅನ್ನೋದಿದೆ. ಹಾಗಾಗಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡೋದೇನಂದ್ರೆ, ಎಲ್ಲ ದಾ ಎಲ್ಲಾ ದೇವಸ್ಥಾನಗಳ ಹಣ ಅದೇ ದೇವಸ್ಥಾನಕ್ಕೆ ಉಪಯೋಗ ಆಗಬೇಕು. ಇವರು ಅತಿ ಹೆಚ್ಚು ಇಲ್ಲಿ ಇಲ್ಲಿನ ಸಂಪತ್ತು ಭರಿತ ಬಂದ ತಕ್ಷಣ ಸರ್ಕಾರ ವಹಿಸ್ಕೊಂಡ್ಬಿಡುತ್ತೆ. ಆದ್ರೆ ಅದ ಶ್ರೇಯೋಭಿವೃದ್ಧಿ ಮತ್ತು ಅದು ಮೊದಲಿಂದ ಬಂದಾಗ ಸರ್ಕಾರಗಳು ಇಲ್ಲಿ ಈ ಕಡೆ ಗಮನ ಹರಿಸಲ್ಲ. ಮತ್ತು ನಮ್ಮ ಧರ್ಮದ ಹಣ, ನಮ್ಮ ದೇವಸ್ಥಾನದ ಹಣ ನಮ್ಮ ದೇವಸ್ಥಾನಗಳಿಗೆ ವಿನಿಯೋಗ ಆಗ್ಬೇಕು ಅಂತ ಇವಾಗ ಹಕ್ಕೊತ್ತಾಯ ಮಾಡುವಂತ ಸಂದರ್ಭ ಬಂದಿದೆ. ಎಲ್ಲ ಹಿಂದೂ ಬಾಂಧವರು, ಎಲ್ಲ ದೈವ ಭಕ್ತರು ಕೂಡ ಇದನ್ನ ಗಮನದಲ್ಲಿ ಇಟ್ಕೊಬೇಕು. ಪ್ರತಿ ದೇವಸ್ಥಾನಗಳು ದೇವಸ್ಥಾನಗಳಲ್ಲಿ ಏನ್ ವಂತಿಕೆ ಬರುತ್ತೆ ಅದು ಆಯಾ ದೇವಸ್ಥಾನಕ್ಕೆ ಉಪಯೋಗ ಆಗಬೇಕು. ಮತ್ತು ಸರ್ಕಾರ ಇದರಲ್ಲಿ ಹತ್ತು ಪೈಸಾ ಪಡಿಬಾರ್ದು, ನಮ್ಮಿಂದ ಬೇರೆ ಧರ್ಮಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ಯಾವುದೇ ಧರ್ಮದಿಂದ ನಮ್ಗೆ ಹಣ ಬರಲ್ಲ. ಹಾಗಾಗಿ ನಾವು ಕೂಡ ಅದನ್ನ ಹಕ್ಕೊತ್ತಾಯದ ಪರವಾಗಿ ನಾವು ಸರ್ಕಾರನ ಒತ್ತಾಯ ಮಾಡ್ತೀವಿ. ಹಾಗೂ ಮಹದೇಶ್ವರ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಮತ್ತು ಈ ರುದ್ರಾಭಿಷೇಕದಲ್ಲಿ ಭಾಗವಹಿಸೋರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಬಯಸ್ತೀವಿ. ಓಂ ನಮಃ ಶಿವಾಯ.
ಈ ಶ್ರೀ ಕ್ಷೇತ್ರ ಇರೋದು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಗಟ್ಟಿಪುರ ಎಂಬ ಗ್ರಾಮದಲ್ಲಿ. ನಿಮಗೆ ಮಾಗಡಿಯಿಂದ ಹದಿಮೂರು ಕಿಲೋಮೀಟರ್, ಹಾಗೇನೆ ಆ, ರಾಮನಗರದಿಂದ ಇಪ್ಪತ್ಮೂರು ಕಿಲೋಮೀಟರ್, ಅದೇ ರೀತಿ ಕುಣಿಗಲ್ನಿಂದ ಮೂವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವಂತದ್ದು.